ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಈ ಜಗತ್ತೇ ಹಾಗೆ, ಎಲ್ಲವೂ ಸಮಯದ ಸೂತ್ರಧಾರಿಗಳು. ಇವತ್ತು ನಮ್ಮ ಜೊತೆ ಇದ್ದಿದ್ದು ನಾಳೆ ಇರುತ್ತೋ ಇಲ್ವೋ ಅನ್ನೋ ಗ್ಯಾರಂಟಿ ಇಲ್ಲ. ಇನ್ನು ಸಿನಿಮಾ ಇಂಡಸ್ಟ್ರಿಯ ಕಥೆಯಂತೂ ಇನ್ನೂ ವಿಚಿತ್ರ. ಇಂದು ನಟ, ನಾಯಕ, ನಿರ್ದೇಶಕನಾಗಿ ಜನಪ್ರಿಯವಾದವರು ಮುಂದೊಂದು ದಿನ ಅವಕಾಶಕ್ಕಾಗಿ ಕಾಯುತ್ತಾ ಕುಳಿತುಕೊಳ್ಬೇಕಾಗುತ್ತೆ. ಸಂಪಾದಿಸಿದ ಹಣವನ್ನೆಲ್ಲ ಕಳ್ಕೊಂಡು ಊರು ಬಿಟ್ಟವರನ್ನು, ಮಾಡಬಾರದ ಕೆಲಸ ಮಾಡಿದವರನ್ನ ನೋಡಿದ್ದೀವಿ. ಅಂಥವರ ಸಾಲಿನಲ್ಲಿದ್ದವರು ಕನ್ನಡದ ಟಾಪ್ ನಟ ನಿರ್ದೇಶಕ dwarakish. ಸಿಂಗಾಪುರದಲ್ಲಿ ರಾಜ ಕುಳ್ಳ ಸಿನಿಮಾದಲ್ಲಿ ನಟಿಸೋ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಕುಳ್ಳ ಅಂತಾನೆ ಗುರುತಿಸಿಕೊಂಡವರು ನಟ dwarakish. ಇವರು ನಟರಾಗಿ ಮಾತ್ರವಲ್ಲದೆ ಹಲವು ಸಿನಿಮಾಗಳ ಕತೆ, ನಿರ್ಮಾಣ, ನಿರ್ದೇಶನ ಕೂಡ ಮಾಡಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲೇ ಸಿನಿಮಾ ರಂಗಕ್ಕೆ ಕಾಲಿಟ್ಟು ಅನೇಕ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದವರು. ತಮ್ಮದೇ ಸಿನಿಮಾ ನಿರ್ಮಾಣದ ಸಂಸ್ಥೆಯನ್ನ ಹುಟ್ಟು ಹಾಕಿ ಅನೇಕರಿಗೆ ಉದ್ಯೋಗ ನೀಡಿದವರು. ಕನ್ನಡ ಸಿನಿಮಾ ರಂಗ ಏನೂ ಇಲ್ಲದ ಕಾಲದಲ್ಲೇ ಲಕ್ಷ ಲಕ್ಷ ಕಂಡ dwarakish ಕೊನೆ ಕೊನೆಗೆ ಬರಿಗೈ ದೊರೆಯಾಗಿ ನಿಂತಿದ್ರು. ಒಂದು ಕಾಲದಲ್ಲಿ ಸಾವಿರಾರು ಜನರಿಗೆ ಅನ್ನ ಹಾಕಿದ್ದ dwarakish ಇದ್ದ ಮನೆಯನ್ನೇ ಮಾರ್ಕೊಂಡು ಬಾಡಿಗೆ ಮನೆಯಲ್ಲಿದ್ರು. ಕೋಟಿ ಕೋಟಿ ಸಾಲ, ಮೇಲಿಂದ ಮೇಲೆ ಹಣ ಕೊಟ್ಟವರ ಕಾಟ, ಇದೆಲ್ಲದರಿಂದ ದಿಕ್ಕೆಟ್ಟು ಹೋದ ನಟ dwarakish ಬರೋಬ್ಬರಿ ಹದಿಮೂರು ಮನೆಗಳನ್ನ ಮಾರಿದ್ರು. dwarakish ಅವರ ಕೊನೆಯ ದಿನಗಳು ನಿಜಕ್ಕೂ ದುರಂತವಾಗಿದ್ವು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಕುಳ್ಳನ ಕಣ್ಣೀರ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, dwarakish ಕನ್ನಡ ಸಿನಿಮಾ ರಂಗದಲ್ಲಿ ಬರೀ ಹಾಸ್ಯ ನಟನಾಗಿ ಬೆಳೆಯಲಿಲ್ಲ. ಅವರೊಬ್ಬ ಫ್ಯಾಷನೇಟ್ ನಿರ್ಮಾಪಕ ಮತ್ತು ತನ್ನನ್ನು ತಾನು ಕುಳ್ಳ ಅಂತ ಕರೆದುಕೊಂಡೇ ದೊಡ್ಡ ದೊಡ್ಡ ಸವಾಲುಗಳನ್ನು ಎದುರಿಸಿದ ಪರಮ ಧೈರ್ಯವಂತ. ಇಪ್ಪತ್ತೆರಡನೇ ವಯಸ್ಸಿಗೆ ಸಿನಿಮಾ ರಂಗ ಪ್ರವೇಶಿಸಿದ dwarakish ಎಷ್ಟೋ ಸ್ಥಿತಿವಂತರಾಗಿದ್ರು ಅಂದರೆ ಆ ಕಾಲದಲ್ಲಿ ರಾಜಣ್ಣನವರ ಕಾಲ್ ಶೀಟ್ ಪಡೆಯೋದು ಅಂದರೆ ತಮಾಷೆ ಮಾತಲ್ಲ. ಅಂತಹದ್ರಲ್ಲಿ dwarakish ಡಾಕ್ಟರ್ ರಾಜ್ಕುಮಾರ್ಗೆ ಮೇಯರ್ ಮುತ್ತಣ್ಣನಂತ ಮೈಲಿಗಲ್ಲಿನ ಸಿನಿಮಾ ನಿರ್ಮಿಸಿದವರು. ತಮ್ಮ ಸಂಬಂಧಿ ಭಾರ್ಗವ ಅವರನ್ನ ಪರಿಚಯಿಸಿ ಅವರ ಕೈಗೆ ಅಣ್ಣಾವರ ಭಾಗ್ಯವಂತರು ಸಿನಿಮಾವನ್ನ ನೀಡಿದವರು. dwarakish ಎಷ್ಟು ಫ್ಯಾಷನೇಟ್ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅಂದಿನ ಕಾಲದಲ್ಲೇ ಬ್ಯಾಂಡ್ ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ಸ್ಕೊಳ್ತಾ ಇದ್ದ ಹೊತ್ತಲ್ಲೇ ತಾವೇನು ಕಮ್ಮಿ ಇಲ್ಲ ಅನ್ನುವಂತೆ ಬ್ಯಾಂಡ್ ಶೈಲಿಯ ಕುಳ್ಳ ಏಜೆಂಟ್ ಟ್ರಿಪಲ್ ಝೀರೋ, ಕೋಬಾಯ್ ಕುಳ್ಳಾದಂತಹ ಸಿನಿಮಾ ನಿರ್ಮಿಸಿದವರು. ತಮ್ಮ ನಿರ್ಮಾಣದ ಸಿನಿಮಾದ ಆರಂಭದ ದೃಶ್ಯದಲ್ಲಿ ಇಡೀ ಕರ್ನಾಟಕ ಭೂಪಟದೊಳಗೆ ತಮ್ಮ ಮುಖವನ್ನ ತೋರಿಸಿ ತಾವು ಅಸಾಮಾನ್ಯನಂತ ಬಿಂಬಿಸಿಕೊಂಡವರು ಇದೇ dwarakish. ತಾವು ಕೂಡ ಪೂರ್ಣ ಪ್ರಮಾಣದ ನಾಯಕನೆಂದು ಪೆದ್ದಾಗೆದ್ದ ಅದೃಷ್ಟವಂತ. ಪ್ರಚಂಡ ಕುಳ್ಳ ಸಿನಿಮಾಗಳಲ್ಲಿ ನಟಿಸಿ ಅಂದಿನ ಕಾಲದ ನಾಯಕರೊಂದಿಗೇನೆ ಪೈಪೋಟಿಗಿಳಿದಿದ್ರು.
ಇಷ್ಟೆಲ್ಲ ಸಾಧನೆ ಮಾಡಿದ dwarakish ಕೊನೆ ಕೊನೆಗೆ ಎಲ್ಲವನ್ನ ಕಳ್ಕೊಂಡು ಬರಿ ಕೈಯಲ್ಲಿ ನಿಂತಿದ್ರು. ಕೋಟಿ ಕೋಟಿ ಸಾಲ ತೀರ್ಸೋದಿಕ್ಕೆ ಆಗದೆ ಬರೋಬ್ಬರಿ ಹದಿಮೂರು ಮನೆ ಮಾಡಿದ್ರು. dwarakish ಅವರ ಈ ಪರಿಸ್ಥಿತಿ ತಿಳಿದ ವಿಷ್ಣುವರ್ಧನ್ ಆಪ್ತಮಿತ್ರ ಸಿನಿಮಾ ನಿರ್ಮಾಣ ಮಾಡುವಂತೆ ಹೇಳಿ ಸಂಭಾವನೆ ಪಡೆಯದೆ ಸಿನಿಮಾದಲ್ಲಿ ನಟಿಸಿದ್ರು. ಆ ಸಿನಿಮಾ ಸೂಪರ್ ಹಿಟ್ ಆಯಿತು. ಕಳ್ಕೊಂಡಿದ್ದನ್ನೆಲ್ಲ ಇದೊಂದು ಸಿನಿಮಾದ ಮೂಲಕ ಸಂಪಾದಿಸಿದ್ರು. ಆದರೂ ಕೆಲವು ಸಮಯದ ನಂತರ ಮತ್ತೆ ವಿಷ್ಣುವರ್ಧನ್ ಜೊತೆ ಮನಸ್ತಾಪ ಮಾಡಿಕೊಂಡ dwarakish ದೂರವೇ ಉಳಿದ್ಬಿಟ್ರು. ಆತ್ಮೀಯರೇ, ಆಪ್ತಮಿತ್ರ ಸಿನಿಮಾ ಅತಿ ದೊಡ್ಡ ಹಿಟ್ ಆಗಿದ್ದ ಸಿನಿಮಾ. ಈ ಸಿನಿಮಾ ಗೆದ್ದ ಮೇಲೆ ಮತ್ತೆ ಸಿನಿಮಾ ನಿರ್ಮಾಣಕ್ಕೆ ಕೈ ಹಾಕಿದ dwarakish ಗಾಂಧಿನಗರದ ತುಂಬಾ ಸಾಲ ಮಾಡ್ಕೊಂಡ್ರು. ಪಡೆದ ಹಣ ವಾಪಸ್ ನೀಡಲಿಲ್ಲ ಅಂತ ಅದೆಷ್ಟೋ ಮಂದಿ ಮಾತಾಡ್ಕೊಂಡ್ರು. ಸಾಲ ತೀರ್ಸೋಕೆ ಬೆಂಗಳೂರಿನ ತಮ್ಮ ಬಂಗಲೆಯನ್ನ ನಟ ನಿರ್ದೇಶಕ ರಿಷಬ್ ಶೆಟ್ಟಿಗೆ ಹನ್ನೊಂದು ಕೋಟಿ ರೂಪಾಯಿಗೆ ಮಾರಿದ್ರು. ಆಯುಷ್ಮಾನ್ ಸಿನಿಮಾ ನಿರ್ಮಾಣ ಮಾಡಿ ಕೈ ಸುಟ್ಕೊಂಡ dwarakish ಹಣ ಕೊಡದೆ ಸತಾಯಿಸಿದ್ದಕ್ಕೆ ದೊಡ್ಡ ಗಲಾಟೆಯಾಗಿತ್ತು ಅಂತಾನೂ ಸುದ್ದಿಯಾಗಿತ್ತು. ಹಲವು ದೊಡ್ಡ ದೊಡ್ಡ ಸಿನಿಮಾ ನಿರ್ಮಾಣ ಮಾಡಿ ಸಾಕಷ್ಟು ಹಣ ಗಳಿಸಿದ್ದ dwarakish ಎಲ್ಲಿ ಎಡವಿದ್ರು ಅನ್ನೋದೇ ಬಹುದೊಡ್ಡ ಪ್ರಶ್ನೆ. ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ, ಐವತ್ನಾಲ್ಕು ಚಿತ್ರಗಳ ನಿರ್ಮಾಣ, ಆದ್ರೂ ಕಟ್ಸಿದ ಮನೆಯನ್ನೇ ಮಾರ್ಕೊಂಡ್ರು. ಆಗಿನ ಕಾಲದಲ್ಲೇ dwarakish ವಿಮಾನದಲ್ಲಿ ಬೆಂಗಳೂರಿಂದ ಮದ್ರಾಸ್ಗೆ ಹೋಗಲು ಶುರು ಮಾಡಿದ್ರು. ಫಿಯೇಟ್ ಕಾರ್ ಇಟ್ಕೊಂಡಿದ್ದ ಕನ್ನಡದ ಮೊದಲ ನಟ. ಹರಿಶ್ಚಂದ್ರ ಸಿನಿಮಾದಲ್ಲಿ ನಟಿಸಿದ್ದಕ್ಕೆ ತೆಗೆದುಕೊಂಡ ಸಂಭಾವನೆ ಏಳ್ನೂರೈವತ್ತು ರೂಪಾಯಿ. ಬಂಗಾರದ ಮನುಷ್ಯ ಚಿತ್ರಕ್ಕಾಗಿ ನಾಲ್ಕು ಸಾವಿರ ತೆಗೆದುಕೊಂಡಿದ್ರು. ಆ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬಿಟ್ರೆ ಅತ್ಯಂತ ದುಬಾರಿ ನಟ ಅಂತ ಅನ್ಸ್ಕೊಂಡಿದ್ದು ಇವರೇನೆ. ಇದೆಲ್ಲವೂ ಚಿತ್ರರಂಗವೇ ಕೊಟ್ಟಿದ್ದು. ಅದೆಲ್ಲವನ್ನ ಸಿನಿಮಾಗಾಗಿಯೇ ಮಾರ್ಕೊಂಡ್ರು. ಆತ್ಮೀಯರೇ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ವಿಷ್ಣುಗಾಗಿ ನೀ ಬರೆದ ಕಾದಂಬರಿ ಚಿತ್ರದ ಮೂಲಕ ಸ್ವತಃ ನಿರ್ದೇಶನಕ್ಕಿಳಿದಿದ್ದ dwarakish ಅದ್ಯಾವ ಕಾರಣಕ್ಕೂ ಏನೋ ವಿಷ್ಣು ಇವರನ್ನ ದೂರ ಇಟ್ಬಿಟ್ರು. ಇದರಿಂದ ಮತ್ತಷ್ಟು ಕೆರಳಿದ dwarakish ಕನ್ನಡದ ಎಲ್ಲಾ ನಿರ್ಮಾಪಕ ನಟರಿಗೂ ಸೆಡ್ಡು ಹೊಡೆದು ಚರಣ್ ರಾಜ್ರೊಂದಿಗೆ ಆಫ್ರಿಕಾದಲ್ಲಿ ಶೀಲಾ ಸಿನಿಮಾವನ್ನ ಆಗಿನ ಕಾಲದ ಹಾಲಿವುಡ್, ಬಾಲಿವುಡ್, ತಮಿಳು ಮತ್ತು ಕನ್ನಡದಲ್ಲಿ ಏಕಕಾಲದಲ್ಲಿ ನಿರ್ಮಿಸಿ ನಿರ್ದೇಶನ ಮಾಡಿದಂತಹ ಸಾಹಸಿ ಇವರು. ಆಫ್ರಿಕಾದ ಕಾಡಲ್ಲಿ ಚಿತ್ರೀಕರಣಗೊಂಡ ಮೊಟ್ಟ ಮೊದಲ ಭಾರತೀಯ ಸಿನಿಮಾ ಅನ್ನೋ ದಾಖಲೆ ಬರೆದಿದ್ದು ಈಗ ಇತಿಹಾಸ. ಆದ್ರೆ dwarakish ಇದರಿಂದಲೂ ಕೈ ಸುಟ್ಕೊಂಡ್ರು. ಈ ಮಧ್ಯೆ ವಿನೋದ್ ರಾಜ್ ಅವರನ್ನ ಸಿನಿಮಾ ರಂಗಕ್ಕೆ ಕರೆತಂದ್ರು. ನಟಿ ಶ್ರುತಿಗೆ ದೊಡ್ಡ ಬ್ರೇಕ್ ಕೊಟ್ರು. ಅಂಬರೀಶ್ ಜೊತೆ ಜೈ ಕರ್ನಾಟಕ ಮಾಡಿದ್ರು. ವಿಷ್ಣುಗೆ ಪರ್ಯಾಯವಾಗಿ ಹೊಸ ಕಳ್ಳನಾಗಿ, ಅಂದ್ರೆ ಹೊಸ ಕಳ್ಳ ಹಳೆ ಕುಳ್ಳ ಅಂತ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶಶಿಕುಮಾರ್ ಅವರನ್ನ ಬಿಂಬಿಸಲು ಯತ್ನಿಸಿ ಸೋತ್ರು. ಅದೇ ಕಾಲಕ್ಕೆ ಇನ್ನೊಂದೆಡೆ ವಿಷ್ಣುವರ್ಧನ್ ಭಾರ್ಗವರಂತ ನಿರ್ದೇಶಕರ ಮುಲಾಜಿಗೆ ಒಳಗಾಗಿ ಒಂದೇ ಸಮನೆ ಸೋಲ್ ಕಂಡಿದ್ರು. ಕೊನೆಗೆ ಇಬ್ಬರು ವೈಮನಸ್ಸು ಬದಿಗೊತ್ತಿ ಮಲಯಾಳಂನಿಂದ ಚಿತ್ರಂ ರೀಮೇಕ್ ತಂದು ರಾಯರು ಬಂದ್ರು ಮಾವನ ಮನೆಗೆ ಹೆಸರಲ್ಲಿ ರೀಮೇಕ್ ಸಿನಿಮಾ ಮಾಡಿ ಇಬ್ಬರು ಮತ್ತೆ ಪುಟಿದೆದ್ರು. ಮತ್ತೊಮ್ಮೆ ಕಿಲಾಡಿಗಳು ಸಿನಿಮಾ ಮಾಡಿ ಗೆದ್ರು. dwarakish ಮಾಡಿದ ಚೌಕ ಸಿನಿಮಾ ಒಂದನ್ನ ಹೊರತುಪಡಿಸಿ ಆ ನಂತರ ಉಳಿದೆಲ್ಲ ಚಿತ್ರಗಳು ಭಾರಿ ನಷ್ಟಕ್ಕೆ ಕಾರಣವಾದವು.
ಆಗಲೂ ಛಲ ಬಿಡದ ಕುಳ್ಳ ಶಿವಣ್ಣ ಜೊತೆಗೆ ಆಯುಷ್ಮಾನ್ ಭವ ಸಿನಿಮಾ ಮಾಡಿದ್ರು. ಸಾಲ ಮಾತ್ರ ತೀರಿಸಿಕೊಳ್ಳೋದಿಕ್ಕಾಗಲೇ ಇಲ್ಲ. ಈ ಮಧ್ಯೆ dwarakish ಮಕ್ಕಳು ತಮಿಳು ಧಾರಾವಾಹಿ ಸೇರಿದ್ರು. ಪತ್ನಿ ಅಂಬುಜಾ ಸಹ ತೀರ್ಕೊಂಡ್ರು. ವಾಸದ ಮನೆಯನ್ನ ರಿಷಬ್ಗೆ ಮಾರಿದ್ರು. ಮತ್ತೆ ಮೇಲೇಳೋದಕ್ಕೆ ವಿಷ್ಣುವರ್ಧನ್ರಂತ ಗೆಳೆಯರಿಲ್ಲ. ಸಹಾಯ ಮಾಡಿ ಸೈಲೆಂಟ್ ಆಗಿರುವ ಅಪ್ಪ ಕೂಡ ಬದುಕಿಲ್ಲ. ಮಾಡಿದ ಸಾಲ ಬೆನ್ನೇರಿತು. dwarakish ಸಂಧ್ಯಾ ಸಮಯದಲ್ಲಿ ಸಾಲ ಅನ್ನೋ ಸುಳಿಯಲ್ಲಿ ಸಿಲುಕಿ ನರಳಾಡಿದ್ರು. ದ್ವಾರ dwarakish ಸಾಧನೆಯನ್ನ ಸಿನಿಮಾ ರಂಗ ಮರೆಯಲ ಸಾಧ್ಯ. ಕನ್ನಡ ಸಿನಿಮಾ ರಂಗದ ಅಪ್ಪಟ ಕರ್ಮಜೀವಿಯಾದ ಕನ್ನಡಿಗರ ಪ್ರೀತಿಯ ಕೊಳ್ಳನಿಗೆ ಇಂಥ ದುಸ್ಥಿತಿ ಬಂದಿದ್ದು ಸಿನಿಮಾ ರಂಗದ ದುರಂತ. ಇನ್ನು ಆರಂಭದಿಂದಲೂ ರಾಜಣ್ಣ ಅವರ ಆರ್ಥಿಕ ವ್ಯವಹಾರಗಳನ್ನ ಕೈಗೆತ್ತಿಕೊಂಡು ನಿಭಾಯಿಸಿದ್ದರಿಂದಲೇ ದೊಡ್ಡ ಮನೆ ಇಂದಿಗೂ ಲಾಭ ನಷ್ಟದಲ್ಲಿ ಸಮತೋಲನ ಕಾಪಾಡಿಕೊಂಡು ಬಂದಿದೆ. ಆದರೆ ಅನೇಕ ನಟರು, ನಿರ್ಮಾಪಕರು ತಮ್ಮ ಕಡೆಗಾಲದಲ್ಲಿ ಹೀನಾಯ ಸ್ಥಿತಿ ತಲುಪಿ ಬೀದಿಗೆ ಬಂದಿದ್ದನ್ನ ನಾವು ನೋಡಿದ್ದೇವೆ. dwarakish ಸಹ ಎಲ್ಲವನ್ನ ಕಳ್ಕೊಂಡಿದ್ರು. ಜೀವನದ ಕೊನೆ ಕ್ಷಣದಲ್ಲಿ ತುಂಬಾನೇ ಪಡಬಾರದ ಕಷ್ಟಪಟ್ಟಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.